ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಏನೇ ಮಾಡಿದರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ. ಹೌದಾ? ಈ ವಿಡಿಯೋ ನೋಡಿ ಮನೆಯಲ್ಲಿ ಈ ಕೆಲಸವನ್ನು ಮಾಡಿ ಸಾಕು, ನೀವು ಕೂಡಿದ ಹಣವೆಲ್ಲ ಕೈ ಸೇರುವುದು. ಹೌದಾ ವೀಕ್ಷಕರೇ? ಏನೇ ಮಾಡಿದ್ರು ಕೈಯಲ್ಲಿ ಒಂದು ರೂಪಾಯಿ ಹಣ ಹುಟ್ಟುತ್ತಾ ಇಲ್ಲಪ್ಪ, ಏನು ಮಾಡಬೇಕಪ್ಪ? ನಾವು ಹುಟ್ಟುತ್ತಾನೆ ಇಂದ ನೋಡ್ತಾ ಇದ್ದೀವಿ ಈ ಹಣದ ಸಮಸ್ಯೆ, ಇನ್ನೂವರೆಗೂ ನಾವು ಶ್ರೀಮಂತರಾಗ್ತಾ ಇಲ್ಲ, ನಮಗೆ ಹಣದ ಸಮಸ್ಯೆ ಇನ್ನೂ ಸಾಲ್ವ್ ಆಗ್ತಾ ಇಲ್ಲ. ಏನು ಮಾಡಬೇಕಪ್ಪ ಅಂದರೆ ವೀಕ್ಷಕರೇ, ನೀವು ಮನೆಯಲ್ಲಿ ಕೂತ್ಕೊಂಡು ಮಾಡಿ. ಏನಪ್ಪ ಅಂದರೆ ವೀಕ್ಷಕರೇ, ಒಂದು ತೆಂಗಿನಕಾಯಿ ತಗೊಳ್ಳಿ. ಹೌದಾ? ಒಣ ತೆಂಗಿನಕಾಯಿ ಬೇಡ, ಒಣ ಕೊಬ್ಬರಿ ಅಂತ ತಗೊಳ್ಳಿ. ಒಣ ಕೊಬ್ಬರಿ, ಆ ಒಣ ಕೊಬ್ಬರಿಯ ಒಂದು ಎಷ್ಟು ಎರಡು ತಗೊಳ್ಳಿ. ಎರಡನ್ನು ನಾಲ್ಕು ಭಾಗ ಮಾಡಿ. ನಾಲ್ಕು ಭಾಗ ಮಾಡದೆ ಅದರ ಒಳಗಡೆ ನೀವು ಲಿಂಬೆಹಣ್ಣು ಹಾಕಬೇಕು. ನಾಲ್ಕು ಭಾಗ ಒಳಗೆ ಲಿಂಬೆಹಣ್ಣು ಹಾಕಿಬಿಟ್ಟು ನೀವು ಅದನ್ನು ನಿಮ್ಮ ಮನೆ ದೇವರ ಮುಂದೆ ಇಟ್ಟು ಅದಕ್ಕೆ ಒಂದು ಎರಡು ದೀಪ ಹಚ್ಚಿಬಿಟ್ಟು ಉದ್ದಿನ ಕಡ್ಡಿ ಹಚ್ಚಿಬಿಟ್ಟು ಪೂಜೆ ಮಾಡಿ. ಪೂಜೆ ಮಾಡಿ ಆದಮೇಲೆ ನೀವೊಂದು 108 ಬಾರಿ ಒಂದು ಮಂತ್ರ ಪಠಿಸಿದರೆ ಸಾಕು ವೀಕ್ಷಕರೇ, ನಿಮ್ಮ ಕೈಯಲ್ಲಿ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಹಣ ಆಸ್ತಿ ಸಂಪಾದನೆ ಹುಟ್ಟುತ್ತೆ ವೀಕ್ಷಕರೇ. ಹೌದಾ? ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಹಣ ವಶೀಕರಣಂ, ಓಂ ಸರ್ವ ಆಸ್ತಿ ವಿಚಾರ ವಶೀಕರಣಂ, ಓಂ ಸರ್ವ ಅಷ್ಟಸಿದ್ಧಿ ಪಟ್ ಸ್ವಹ. ಈ ಮಂತ್ರ ನೀವು 108 ಬಾರಿ ಪಠಿಸಿದರೆ ಸಾಕು ವೀಕ್ಷಕರೇ, ನಿಮ್ಮ ಕೈಯಲ್ಲಿ ಹಣ, ಆಸ್ತಿ, ನೆಮ್ಮದಿ, ಸುಖ, ಶಾಂತಿ ಎಲ್ಲವನ್ನ ತಗೋತೀರಾ ವೀಕ್ಷಕರೇ. ಮುಂದೆ ನಿಮಗೆ ಕಷ್ಟ ಅನ್ನೋದೇ ಬರಲ್ಲ ವೀಕ್ಷಕರೇ. ಹೌದಾ? ಹೇಳಿದೆಲ್ಲ ನಿಮ್ಮ ಮನೆ ಮುಂದೆ ಅಂದರೆ ನಿಮ್ಮ ಮನೆ ದೇವರ ಮುಂದೆ ಕುತ್ಕೊಂಡು ಮಾಡಬೇಕು. ಹೌದಾ? ಕೊಬ್ಬರಿಯ ಎರಡು ಕೊಬ್ಬರಿ ಎರಡು ನಾಲ್ಕು ಭಾಗ ಮಾಡಿಬಿಟ್ಟು ಅದರ ಒಳಗಡೆ ಲಿಂಬೆಹಣ್ಣು ಹಾಕಬೇಕು. ನಾಲ್ಕು ಇದರೊಳಗಡೆ ಕೊಬ್ಬರಿ ಒಳಗಡೆ ಲಿಂಬೆಹಣ್ಣು ಹಾಕಿಬಿಟ್ಟು ಸ್ವಲ್ಪ ದೀಪ ಹಚ್ಬಿಟ್ಟು ಪೂಜೆ ಮಾಡಿದರೆ ಸಾಕು ವೀಕ್ಷಕರೇ. ಅದೊಂದು 108 ಬಾರಿ ಮಂತ್ರ ಹೇಳಿ ನೀವು ಕೂಡ ಶ್ರೀಮಂತರಾಗ್ತೀರಾ. ಕೇವಲ ಒಂದೇ ದಿನದಲ್ಲಿ 24 ಗಂಟೆಯಲ್ಲಿ ನಿಮ್ಮ ಕೈಯಲ್ಲಿ ಹಣ ಆಸ್ತಿ ತುಂಬ ಇರುತ್ತೆ ವೀಕ್ಷಕರೇ. ಹೌದಾ? ಇದರ ಕೆಲಸ ರಾತ್ರಿ ಮಾಡಿ, ಶುಕ್ರವಾರ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ಆರ್ಥಿಕ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲಿ ವೀಕ್ಷಕರೇ, ಗಂಡಂತಿ ಸಮಸ್ಯೆ ಆಗಿರ್ಬೋದು, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಆರೋಗ್ಯ ಸಮಸ್ಯೆ, ಹೌದಾ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಹೌದಾ, ಸಂತಾನ ಸಮಸ್ಯೆ, ಉದ್ಯೋಗ, ಇನ್ನು ಹಲವು ಎಷ್ಟೇ ಗುಪ್ತರಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.